ಹಾಯ್ ಎಲ್ಲರಿಗೂ, ಇವತ್ತು ಈಸಿಯಾಗಿ ಪನ್ನೀರ್ ಗ್ರೇವಿ ಹೈದ್ರಾಬಾದಿ ಸ್ಟೈಲ್ನಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅತಿ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಅತಿ ಕಡಿಮೆ ಟೈಮ್ನಲ್ಲಿ ತುಂಬ ರುಚಿ ರುಚಿಯಾಗಿ ಮಾಡ್ಕೊಳ್ಬೋದು. ನಾನ್ ವೆಜ್ ತಿಂತಾರೆ ಕೆಲವರು, ಸೊ ಅವ್ರಿಗೆ ಪನ್ನೀರ್ ಅವಶ್ಯಕತೆ ಇಲ್ಲ. ಬಟ್ ವೆಜ್ ತಿನ್ನೋರಿಗೆ ಪನ್ನೀರ್ ತುಂಬಾ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಅದು ಹೇಗೆ ಮಾಡೋದು ಅಂತ ಈಗ ನೋಡೋಣ. ಪನ್ನೀರ್ ಮಾಡೋಕ್ಕೆ ಬೇಕಾಗಿರೋ ಮಸಾಲೆಗಳು ಕೊರಿಯಾಂಡರ್, ಅರಿಶಿಣ ಮತ್ತು ಖಾರದ ಪುಡಿ ತೊಗೊಳ್ಳಿ, ಪೆಪ್ಪರ್ ಪೌಡ್ರ್ ತೊಗೊಳ್ಳಿ ಮತ್ತು ಗರಂ ಮಸಾಲ. ಈ ಮಸಾಲೆಗಳೆಲ್ಲ ತೊಗೊಂಡು ಒಂದು ಬೌಲಲ್ಲಿ ಹಾಕಿ ಒಂದು ಕಪ್ಪಿನಷ್ಟು ಮೊಸರನ್ನ ತೊಗೊಂಡಿರಿ. ಆ ಮೊಸರಿಗೆ ಈ ಮಸಾಲೆಗಳನ್ನೆಲ್ಲ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಯಾವುದೇ ಒಂದು ಗಂಟು ಇಲ್ಲದೆ ರೀತಿಯಲ್ಲಿ ಚೆನ್ನಾಗಿ ಪೂರ್ತ ಪೂರ್ತಿ ಮಸಾಲೆಗಳ ಅದರೊಳಗಡೆ ಹಾಕಿ ಗಂಟು ಇಲ್ಲದೆ ಹಾಗೆ ಕ್ಲೀನಾಗಿ ಮಿಕ್ಸ್ ಮಾಡಿ. ಒಂದು ಕಪ್ಪಷ್ಟು ಮೊಸರು ತೊಗೊಂಡು ಸೊ ಈ ಈಗ ಇದು ಮಿಕ್ಸ್ ಆಗಿದೆ. ಸೊ ನಾನೀಗ ಒಂದು ಪ್ಯಾನ್ ಇಟ್ಕೊತಾ ಇದ್ದೀನಿ. ಈಗ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ three to four tablespoon ಆಗೋಷ್ಟು ಆಯಿಲ್ ಹಾಕ್ತಿದ್ದೀನಿ. ಆಯಿಲ್ ಹಾಕಿದ ಮೇಲೆ ಆಯಿಲ್ ಸ್ವಲ್ಪ ಬಿಸಿ ಆಗಿದೆ ಅಂತ ಅನಿಸಿದ ಮೇಲೆ ಸೊ ನಾನು ಪನ್ನೀರನ್ನ ಕಟ್ ಮಾಡ್ಕೊಂಡಿರ್ತೀನಿ. ಯಾವತ್ತೂ ಪನ್ನೀರನ್ನ ತುಂಬ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಡಿ. ನಾನು ಹಾಕ್ತಿದ್ದೀನಲ್ಲ ಆ ಮೀಡಿಯಮ್ ಸೈಜಲ್ಲಿರಲಿ. ಸೊ ಅದನ್ನ ಆ ರೀತಿಯಲ್ಲಿ ಕಟ್ ಮಾಡಿಕೊಂಡು ಎಣ್ಣೆಯಲ್ಲಿ ಹಾಕಿ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ಥರ ಫ್ರೈ ಮಾಡ್ಕೊಳ್ಳಿ ಪನ್ನೀರನ್ನ. ತುಂಬ ಇದು ಮಾಡಬೇಡಿ, ಅಲ್ಲಿ ಪುಡಿ ಆಗಿಬಿಡುತ್ತೆ ಪನ್ನೀರು. ಸೊ ಅದಕ್ಕೆ ಸುಮ್ಮನೆ ಆ ಥರ ಗೋಲ್ಡನ್ ಬ್ರೌನ್ ಆಗಾಗಿದೆ ಅಂತ ಅನ್ನಿಸಿದ ತಕ್ಷಣ ಸೊ ಅದನ್ನು ಒಂದು ಬೌಲ್ಗೆ ತೊಗೊಂಡು ಮತ್ತು ಒಂದು ಮತ್ತು ಒಂದು ಬೌಲಲ್ಲಿ ಹಾಟ್ ವಾಟರ್ನ ಇಟ್ಕೊಂಡು ಆ ವಾಮ್ ವಾಟರ್ಗೆ ಪನ್ನೀರನ್ನ ಆ್ಯಡ್ ಮಾಡಿ. ಪನ್ನೀರನ್ನ ಆ್ಯಡ್ ಮಾಡಿದ್ದಾದಮೇಲೆ ನೆಕ್ಸ್ಟು ಇನ್ನೊಂದು ಅದೇ ಪ್ಯಾನ್ ಇರುತ್ತಲ್ವ, ಅದೇ ಪ್ಯಾನ್ ಒಳಗಡೆ ಅದರ ನೆಕ್ಸ್ಟ್ ಆಯ್ ಆಲ್ರೆಡಿ ಆಯಿಲ್ ಇರುತ್ತೆ, ಪನ್ನೀರ್ ನಾವು ಫ್ರೈ ಮಾಡ್ಕೊಳಕ್ಕೆ ಆಯಿಲ್ ಹಾಕಿರ್ತೀವಲ್ಲ, ಸೊ ಅದೇ ಪ್ಯಾನ್ಗೆ ಎರಡು ಈರುಳ್ಳಿನ ಮೀಡಿಯಮ್ ಸೈಜಲ್ಲಿ ನೋಡ್ತಿರ್ಬೋದು ಯಾವ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ಆ ಸೈಜಲ್ಲಿ ಈರುಳ್ಳಿನ ಹಾಕ್ತಿದ್ದೀನಿ ಕಟ್ ಮಾಡಿಕೊಂಡು. ಮತ್ತು ಅದು ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ಥರ ಅದನ್ನು ನಾವು ಲೈಟಾಗಿ ಫ್ರೈ ಮಾಡಿಕೊಂಡು ಎಣ್ಣೆಯಲ್ಲಿ ಹಸಿ ವಾಸನೆ ಎಲ್ಲ ಈರುಳ್ಳಿದು ಒಂದು ಸ್ವಲ್ಪ ಹೋಗಬೇಕು, ಅಲ್ಲಿವರೆಗೂ ಲೈಟಾಗಿ ನೋಡಿಕೊಂಡು ನೀವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಏನೇ ಮಾಡಬೇಕಾದ್ರೂ ನೀವು ಮೀಡಿಯಮ್ ಫ್ಲೇಮ್ ಇಟ್ಕೊಂಡೇ ಮಾಡಿ. ಮೀಡಿಯಮ್ ಅನ್ನೋದಕ್ಕಿಂತ ಲೋ ಫ್ಲೇಮ್ ಇಟ್ಕೊಂಡ್ರೆ ಇನ್ನೂ ಬೆಟರ್ ಅನಿಸುತ್ತೆ. ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಿ. ಸೊ ನಾನಿಲ್ಲಿ ಎರಡು ಮೆಣಸಿನ್ಕಾಯಿ ಹಾಕ್ತಿದ್ದೀನಿ, ಒಂದು ಏಳರಿಂದ ಎಂಟು ಎಳೆ ಬೆಳ್ಳುಳ್ಳಿನ ಹಾಕ್ತಿದ್ದೀನಿ ಮತ್ತು ಅರ್ಧ ಶುಂಠಿ ಆಗೋಷ್ಟು ಶುಂಠಿನ ಕಟ್ ಮಾಡಿಕೊಂಡು ಆ್ಯಡ್ ಮಾಡ್ತಿದ್ದೀನಿ. ಸೊ ನೀವೇ ನೋಡ್ತಿರ್ಬೋದು ಎಷ್ಟೆಷ್ಟು ಹಾಕಿದ್ದೀನಿ ಅಂತ. ನಿಮಗೆ ನಿಮ್ಮ ಮನೇಲಿ ಎಷ್ಟು ಜನಕ್ಕೆ ನೀವು ಮಾಡ್ತಿದ್ದೀರ ಅನ್ನೋ ಕ್ವಾಂಟಿಟಿ ಮೇಲೆ ನೀವು ಹಾಕ್ಕೊಳ್ಬೇಕಾಗತ್ತೆ. ಸೊ ನಮ್ಮ ಮನೇಲಿರೋದು ನಾಲ್ಕು ಜನ, ಸೊ ನನಗಿದು ಇನಫ್ ಸಾಕು ಅನಿಸುತ್ತೆ. ಸೊ ನಾನು ಅದಕ್ಕೆ ಇದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ಇದನ್ನೆಲ್ಲನೂ ನಾವು ಫ್ರೈ ಮಾಡ್ಕೊಂಡಿರೋದನ್ನೆಲ್ಲ ಮಿಕ್ಸಿ ಮಾಡ್ಕೊಳ್ಬೇಕು. ಸೊ ಅದಕ್ಕೆ ನಾನು ಮಿಕ್ಸಿಗೆ ಆ್ಯಡ್ ಮಾಡ್ತಿದ್ದೀನಿ ಏನೇನು ಫ್ರೈ ಮಾಡ್ಕೊಂಡಿದ್ದೆ ಅದನ್ನೆಲ್ಲನೂ. ಸೊ ಇದಕ್ಕೆ ಒಂದು ಇಡೀ ಆಗೋಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಿದ್ದೀನಿ. ಹಾಗೆ ಮತ್ತೊಂದು ಇಡೀ ಆಗೋಷ್ಟು ಪುದೀನಾನ ಸಹ ಆ್ಯಡ್ ಮಾಡ್ತಿದ್ದೀನಿ. ನೋಡ್ತಿರ್ಬೋದು ನೀವು. ಮಿಕ್ಸಿಗೆ ಇದೆಲ್ಲ ಆ್ಯಡ್ ಮಾಡಿ ಮತ್ತು ಒಂದು ಕಪ್ ಆಗೋಷ್ಟು ನೀರನ್ನ ಸಹ ಹಾಕಿ ಅದೆಲ್ಲ ಮಿಕ್ಸಿ ಆಗಬೇಕಲ್ವ, ಸೊ ಅದಕ್ಕೆ ಒಂದು ಕಪ್ ಆಗೋಷ್ಟು ನೀರನ್ನ ಹಾಕಿ ಮಿಕ್ಸಿ ಮಾಡ್ಕೊಳ್ಳಿ. ಚೆನ್ನಾಗಿ ನುಣ್ಣಕ್ಕೆ ಹಾಕಬೇಕು, ಆ ರೀತಿಯಲ್ಲಿ ಮೃದುವಾದ ಹದ ಸಿಗಬೇಕು. ಸೊ ಆ ರೀತಿಯಲ್ಲಿ ಮಿಕ್ಸಿ ಮಾಡಿಕೊಂಡು ಇದಕ್ಕೆ ಒಂದು ಪ್ಯಾನ್ ಇಟ್ಕೊಂಡು ಆ ಪ್ಯಾನಲ್ಲಿ two to three tablespoon ಆಗೋಷ್ಟು ಆಯಿಲ್ ಹಾಕಿರಿ. ಸೊ ಆಯಿಲ್ ಏನು ಇಷ್ಟ ಆಗ್ತಿದ್ದಾರೆ ಅಂದ್ಬಿಡಿ, ಸೊ ನೋಡಿಕೊಂಡು ಆ್ಯಡ್ ಮಾಡಿ ಅಷ್ಟು ಟೇಸ್ಟ್ ಬೇಕು ಅಂದರೆ. ಸೊ ಇಷ್ಟನ್ನು ಆಯಿಲ್ ಹಾಕ್ಕೊಂಡು ಆಯಿಲ್ಗೆ ನಾವು ಏನು ಆಗಲೇ ಮಸಾಲೆ ರುಬ್ಬಿಟ್ಟು ಅದನ್ನು ಡೈರೆಕ್ಟ್ ಆ್ಯಡ್ ಮಾಡಬೇಡಿ, ಇದಕ್ಕಿನ್ನೂ ಸ್ಪೈಸಸ್ ಆ್ಯಡ್ ಮಾಡಬೇಕು. ಸೊ ಮಸಾಲೆಗೆ ಏನೇನು ಹಾಕ್ಕೊತೀವಿ, ಮಸಾಲೆದ ಎಲೆ ಮತ್ತು ಮೆಣಸಿನ್ಕಾಯಿ, ಜೀರಿಗೆ, ಮೆಣಸು, ಏಲಕ್ಕಿ, ದಾಲ್ಚಿನ್ನಿ ಇದೆಲ್ಲನೂ ಸ್ಪೈಸಸ್ನೆಲ್ಲ ಎಣ್ಣೆಯಲ್ಲಿ ಹಾಕಬೇಕು. ಅದಕ್ಕೂ ಮುಂಚೆ ಎಣ್ಣೆ ಬಿಸಿಯಾಗಿದ್ದು ಇಲ್ಲೋ ನೋಡಿಕೊಂಡು ಆಮೇಲೆ ಏನೇನು ಈ ಸ್ಪೈಸಸ್ ಇದೆ ಈ ಸ್ಪೈಸಸ್ನೆಲ್ಲ ಆಯಿಲಲ್ಲಿ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ನೀವು ಯಾವುದು ಮಸಾಲೆ ಆಗಲೇ ರುಬ್ಬಿ ಮಾಡ್ಕೊಂಡಿದ್ರಲ್ವ ಫ್ರೈ ಮಾಡಿರೋದು, ಸೊ ಆ ಮಸಾಲೆನ ಈ ಎಣ್ಣೆಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿದೆ ಮಸಾಲೆ ಮಾತ್ರ. ಸೊ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು three to three minutes low ಫ್ಲೇಮಲ್ಲೇ ನೀವು ಇದನ್ನು ಕುದಿಯೋದಕ್ಕೆ ಬಿಡಬೇಕಾಗತ್ತೆ. ನೀವು ಹೈ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಮಾಡೋದಕ್ಕೆ ಹೋಗಬೇಡಿ, ತಳ ಹಿಡಿಯುತ್ತೆ. ತಳ ಹಿಡಿದ್ರೆ ಟೇಸ್ಟು ತುಂಬ ಹಾಳಾಗುತ್ತೆ. ಸೊ ಅದಕ್ಕೆ ಮಿ ಲೋ ಫ್ಲೇಮಲ್ಲೇ ಮಸಾಲೆನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಮಾಡ್ತೀರಿ. ನಿಮಗೆ ಓಕೆ ಮಸಾಲೆ ಗ್ರೇವಿ ನಮಗೆ ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಸಾಕು ಅಂದರೆ ಓಕೆ, ಬಟ್ ನಂದಿಲ್ಲಿ ಒಂದು ಸ್ವಲ್ಪ ಮಂದ ಇದೆ ಅಂತ ಅನ್ನಿಸ್ತು. ಸೊ ಅದಕ್ಕೆ ನಾನಿಲ್ಲಿ ಸ್ವಲ್ಪ ನೀರು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಸೊ ಮತ್ತು ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ನಾನು ಕ್ಲೋಸ್ ಮಾಡಿ ಮತ್ತೆ ಟೂ ಟು ತ್ರೀ ಮಿನಿಟ್ಸ್ನ ಬಿಟ್ಕೊಂಡು ಮತ್ತೆ ತಳ ಎಲ್ಲ ಮಿಕ್ಸ್ ಮಾಡ್ತಿದ್ದೀನಿ. ಇದು ನಾನು ತುಂಬ ಇಂಪಾರ್ಟೆಂಟಾಗಿ ಹೇಳ್ತಿದ್ದೀನಿ, ಕ್ಲೀನಾಗಿ ತಳ ಹಿಡಿದೇ ಇರೋ ಥರ ಮಿಕ್ಸ್ ಮಾಡಿ. ತಳ ಹಿಡಿದ್ರೆ ಟೇಸ್ಟು ಅಜೀಬ್ ಆಗಿಬಿಡುತ್ತೆ, ಬೇರೆ ಥರ ಟೇಸ್ಟೇ ಬರುತ್ತೆ, ಚೆನ್ನಾಗಿರೋದಿಲ್ಲ.
ಸೊ ಅದಕ್ಕೆ ತಳ ಪೂರ್ತಿ ಕ್ಲೀನಾಗಿ ನೋಡಿಕೊಂಡು ಮಿಕ್ಸ್ ಮಾಡಿ. ನೀವು ನೋಡ್ತಿರ್ಬೋದು ಹಸಿ ವಾಸನೆ ಎಲ್ಲ ಹೋಗಿ ತುಂಬ ಒಳ್ಳೆ ಪರಿಮಳ ಬರುತ್ತೆ. ಮತ್ತು ನೋಡ್ತಿರ್ಬೋದು ಎಣ್ಣೆ ಬಿಟ್ಕೊತಿದೆ ಅಂದರೆ ನಿಯರ್ಲಿ ಆಗ್ತಾ ಬಂದಿದೆ ಅಂತಲೇ ಅರ್ಥ. ಸೊ ಇದಕ್ಕೆ ನಾನು ಇವಾಗ ಮತ್ತೇನು ಆ್ಯಡ್ ಮಾಡಬೇಕಂದ್ರೆ, ಫಸ್ಟಲ್ಲಿ ಮೊಸರಿಗೆ ಕೆಲವೊಂದು ಮಸಾಲೆಗಳನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ನಲ್ವ, ಮಸಾಲೆ ಪುಡಿ, ಚಿಲ್ಲಿ ಪೌಡರ್ ಅದೆಲ್ಲನೂ. ಸೊ ಅದನ್ನು ಹಾಕಿ ಇಲ್ಲಿ ಚೆನ್ನಾಗಿ ಇದ್ರ ಜೊತೆ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಉಪ್ಪು ಆದಷ್ಟು ಕಡಿಮೆ ಹಾಕ್ಕೊಳ್ಳಿ, ಲಾಸ್ಟಲ್ಲಿ ಬೇಕಾದರೆ ಆ್ಯಡ್ ಮಾಡ್ಕೊಳ್ಬೋದು, ಜಾಸ್ತಿ ಆದರೆ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಮತ್ತು ಇನ್ ಕೇಸ್ ಈ ಟೈಮಲ್ಲಿ ಯಾರಿಗಾದ್ರೂ ಮಂದ ಅಥವಾ ತೆಳು ಆಗಿದೆ, ತೆಳು ಆಗಿದೆ ಅಂದರೆ ನೀರೇನು ಆ್ಯಡ್ ಮಾಡಬೇಡಿ, ಕುದಿದು ಕುದ್ದು ಮಂದ ಆಗುತ್ತೆ. ಬಟ್ ಮಂದ ಆಗಿದರೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿ ಚೆನ್ನಾಗಿ ಎಲ್ಲ ಇಂಗ್ರೀಡಿಯೆಂಟ್ಸು ಮಿಕ್ಸ್ ಆಗಬೇಕು, ಆ ಥರ ಮಿಕ್ಸ್ ಮಾಡಿ. ಮತ್ತು ತ್ರೀ ಮಿನಿಟ್ಸ್ ಸ್ಲೋ ಫ್ಲೇಮಲ್ಲೇ ಮತ್ತೆ ಕುದಿಸ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ, ಬೆಂದಿರೋದು ಕೂಡ ಅದರ ಟೆಕ್ಸ್ಚರ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಸೊ ಇದನ್ನು ಮತ್ತೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿ ಫುಲ್ ಒಳ್ಳೆ ಘಮ ಬರ್ತಿದೆ. ಸೊ ಇದು ಎಣ್ಣೆ ಎಲ್ಲ ಬಿಡ್ತಿದೆ, ನೋಡ್ತಿರ್ಬೋದು ಹಂಚಲ್ಲೆಲ್ಲ ಎಣ್ಣೆ ಎಷ್ಟು ಚೆನ್ನಾಗಿ ಬಿಡ್ತಿದೆ. ಸೊ ಎಣ್ಣೆ ಬಿಡ್ತಿದೆ ಅಂದರೆ ಆಲ್ಮೋಸ್ಟ್ ಗ್ರೇವಿ ಎಲ್ಲ ರೆಡಿ ಆಗಿದೆ ಅಂತಲೇ ಅರ್ಥ. ಸೊ ನನಗೆ ಇಲ್ಲಿ ಮತ್ತೆ ಮಂದ ಅನ್ನಿಸ್ತಿದೆ. ಸೊ ಅದಕ್ಕೆ ನಾನು ಇಲ್ಲಿ ಸ್ವಲ್ಪ ನೀರು ಆ್ಯಡ್ ಮಾಡ್ತಿದ್ದೀನಿ. ನೀರನ್ನ ಆ್ಯಡ್ ಮಾಡಿ ಆ್ಯಸ್ ಯೂಶ್ವಲ್ ಚೆನ್ನಾಗಿ ತಳದಿಂದ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಏನಾದರೂ ಈ ಟೈಮಲ್ಲಿ ನೀವು ನೋಡ್ಕೊಳ್ಬೇಕು, ಏನಾದರೂ ಉಪ್ಪು ಕಡಿಮೆ ಇದೆಯಾ ಅಥವಾ ಖಾರ ಕಡಿಮೆ ಇದೆಯಾ ಏನು ಅಂತ ನೋಡಿಕೊಂಡು ಈ ಟೈಮಲ್ಲಿ ನೀವು ಬೇಕಾದರೆ ಆ್ಯಡ್ ಮಾಡ್ಕೊಳ್ಬೋದು. ಸೊ ನನಗಿಲ್ಲಿ ಓಕೆ ಅನ್ನಿಸ್ತಿದೆ ಎಲ್ಲನೂ. ಸೊ ನಾನೇನು ಇಲ್ಲಿ ಆ್ಯಡ್ ಮಾಡಿಲ್ಲ, ಬರೀ ಮಂದ ಅನ್ನಿಸ್ತು, ಅದಕ್ಕೆ ಒಂದು ಸ್ವಲ್ಪ ವಾಟ್ರ್ ಆ್ಯಡ್ ಮಾಡಿ ಮಿಕ್ಸ್ ಮಾಡಿದ್ದೀನಿ. ಸೊ ಮತ್ತು ನೀರು ಆ್ಯಡ್ ಮಾಡಿದ್ದೀನಲ್ವ, ಸೊ ಅದಕ್ಕೆ ಒಂದು ಎರಡು ಎರಡು ನಿಮಿಷ ಕುದೀಲಿ ಅಂತ ಮತ್ತೆ ಬಿಟ್ಟಿದ್ದೀನಿ. ಮತ್ತು ಎರಡು ನಿಮಿಷ ಆದಮೇಲೆ ಚೆನ್ನಾಗಿ ಕುದಿದೆ, ಎಣ್ಣೆ ಎಲ್ಲ ಫುಲ್ ಮೇಲೆ ಬಂದಿದೆ. ಸೊ ಇದನ್ನು ಈಗ ನಾವು ನಾವು ಆಗಲೇ ಫಸ್ಟು ಸ್ಟಾರ್ಟಿಂಗಲ್ಲಿ ಪನ್ನೀರನ್ನ ಇಟ್ಕೊಂಡಿದ್ವಿ ಅಲ್ವಾ, ಪನ್ನೀರು ಇದು ಬಿಸಿನೀರಲ್ಲಿ ಹಾಕಿ ಸೈಡ್ಗೆ ಇಟ್ಟಿದ್ವಿ. ಸೊ ಆ ಇದನ್ನು ನಾವೀಗ ಇದಕ್ಕೆ ಆ್ಯಡ್ ಮಾಡೋಣ. ಅದಕ್ಕೂ ಮುಂಚೆ ಕ್ಲೀನಾಗಿ ಒಂದ್ಸಲ ತಳದ ತಳ ಏನಾದರೂ ಅಂಟಿದೆಯೋ ಇಲ್ಲ ನೋಡಿ ಕ್ಲೀನಾಗಿ ತಳದಿಂದ ಮಿಕ್ಸ್ ಮಾಡಿ ಅದಕ್ಕೆ ಪನ್ನೀರನ್ನ ಆ್ಯಡ್ ಮಾಡಬೇಕು. ಪನ್ನೀರನ್ನ ಆ್ಯಡ್ ಮಾಡೋಕ್ಕೆ ಮುಂಚೆ ಇದು ನಾನು ಎಕ್ಸ್ಟ್ರಾ ಹೇಳ್ತಿರೋದು, ಇನ್ ಕೇಸ್ ಯಾರಿಗಾದರೂ ಬೇಕಾದರೆ ಇದ್ದರೆ ಮಿಲ್ಕ್ ಕ್ರೀಮ್ನ ಆ್ಯಡ್ ಮಾಡ್ಕೊಳ್ಳಿ. ಇನ್ ಕೇಸ್ ಇಲ್ಲ ಅಂದರೆ ಅವಾಯ್ಡ್ ಮಾಡಿ, ಏನು ಹಾಕಲೇಬೇಕು ಅಂತೇನಿಲ್ಲ. ಬಟ್ ನಮ್ಮ ಮನೇಲಿತ್ತು ಇದು ಹಾ ಇತ್ತು ಅಂತ ಹಾಕ್ತಿದ್ದೀನಿ. ಬಟ್ ಹಾಕಿದ್ರೆ ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ, ನೀವು ಎಕ್ಸ್ಪೆಕ್ಟ್ ಮಾಡಿರಲ್ಲ ಆ ಥರ ಟೇಸ್ಟ್ ಬರುತ್ತೆ. ಬಟ್ ಇದು ಆಪ್ಷನಲ್, ನೀವು ಬೇಕಾದರೆ ಹಾಕ್ಕೊಬೋದು, ಇಲ್ಲ ಅಂದರೆ ಇಲ್ಲ. ನಮ್ಮ ಮನೇಲಿ ಇದ್ದಿದ್ದ ಕಾರಣ ನಾನು ಆ್ಯಡ್ ಮಾಡ್ತಿದ್ದೀನಿ. ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ, ನೋಡ್ತಿರ್ಬೋದು ಹೇಗಿದೆ ಅಂತ. ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ನಾವು ಆಗಲೇ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದಂತಹ ಪನ್ನೀರನ್ನ ಹಾಕ್ತಿದ್ದೀನಿ. ನೀರೆಲ್ಲ ಹಾಕಬೇಡಿ, ಬರೀ ಪನ್ನೀರನ್ನ ಮಾತ್ರ ಹಾಕಿ. ನೀರೆಲ್ಲ ಹಾಕಿರ್ತೀವಲ್ಲ, ನೀರು ತಣ್ಣಗಾಗಿರುತ್ತೆ ಪನ್ನೀರು. ಸೊ ನೀರೆಲ್ಲ ಆಚೆ ಹಾಕಿ ಬರೀ ಪನ್ನೀರನ್ನ ಗ್ರೇವಿ ಒಳಗಡೆ ಹಾಕಿ ಪನ್ನೀರ್ ಫುಲ್ ಮಸಾಲೆ ಹಿಡಿಬೇಕು. ಸೊ ಆ ಥರ ಮಸಾಲೆ ಹಿಡಿಯೋ ಥರ ಕ್ಲೀನಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡ್ತಿರ್ಬೋದು ನೀವೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಟೆಕ್ಸ್ಚರು, ಕಲರ್ಫುಲ್ಲಾಗಿ ಹೆಂಗೆ ಕಾಣಿಸ್ತಿದೆ ಪನ್ನೀರು. ತುಂಬ ಈಸಿಯಾಗಿ ನಾನು ಹೇಳಿದಾಗಲೇ ಕ್ರೀಮನ್ನ ನೀವು ಅವಾಯ್ಡ್ ಮಾಡಿ, ಏನು ಪರವಾಗಿಲ್ಲ ಅದು ಹಾಕಲಿಲ್ಲ ಅಂದ್ರೂ. ಸೊ ಈಗ ಇದನ್ನು three to four minutes low ಫ್ಲೇಮಲ್ಲಿ ಕುದಿಸ್ಕೊಳ್ಳೋಣ. ಚೆನ್ನಾಗಿ ಕುದ್ದಿದೆ, ನಿಮ್ಗೆ ಕಾಣಿಸ್ತಿದೆ ಎಣ್ಣೆ ಆಲ್ರೆಡಿ ಬಿಟ್ಟಿದೆ, ಎಣ್ಣೆ ಬಿಟ್ಟಿದೆ ಚೆನ್ನಾಗಿ ನೋಡಿ ಹೆಂಗೆ ಎಣ್ಣೆ ಎಲ್ಲ ಮೇಲೆ ತೇಲ್ತಿದೆ. ಸೊ ಕೆಲವೊಂದು ರೆಸಿಪೀಸ್ಗೆ ಎಣ್ಣೆ ಟೇಸ್ಟ್ ಕೊಡುತ್ತೆ, ಹಂಗಂತ ಫುಲ್ ಇರೋದನ್ನೆಲ್ಲ ಕುಂಬಿಸ್ಬಿಡ್ಬೇಡಿ. ನೋಡಿಕೊಂಡು ಎಷ್ಟು ಬೇಕೋ ಅಷ್ಟನ್ನು ಆ್ಯಡ್ ಮಾಡಿಕೊಂಡು ಮಾಡಿ. So one table spoon roast ನಾನು ರೋಸ್ಟೆಡ್ ಫುಡ್ ಅಂದರೆ ಮೆಂತಿ, ಕಸ್ತೂರಿ ಮೆಂತಿನ ಹಾಕ್ತಿದ್ದೀನಿ. ಕಸ್ತೂರಿ ಮೆಂತಿ ನೀವು ಇದಕ್ಕೆ ಅಂತಲ್ಲ, ಯಾವುದಕ್ಕೆ ಲಾಸ್ಟ್ನಲ್ಲಿ ಮಸಾಲೆ ಗ್ರೇವೀಸ್ಗೆ ಆ್ಯಡ್ ಮಾಡಿದ್ರೆ ಅದು ಟೇಸ್ಟು ಒಂದು ಸ್ವಲ್ಪ ರಿಚ್, ಹೈ ರಿಚ್ ಟೇಸ್ಟ್ ಕೊಡುತ್ತೆ. ಸೊ ನಾನಿಲ್ಲಿ ಅದನ್ನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ ಕಸ್ತೂರಿ ಮೆಂತಿನ. ಟೇಸ್ಟೇ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಬಿಡಿ ಕಸ್ತೂರಿ ಮೆಂತಿ ಹಾಕೋದ್ರಿಂದ. ಬೇಕಾದರೆ ನೀವು ಟ್ರೈ ಮಾಡಿ. ಮತ್ತು ನಾನಿಲ್ಲಿ ಒಂದು ಸ್ವಲ್ಪ ಕಲರ್ ಇನ್ನೂ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳಿಬಿಟ್ಟು ನಾನು ಕಾಶ್ಮೀರಿ ಚಿಲ್ಲಿ ಪೌಡರ್ನ ಒಂದು ಟೇಬಲ್ ಸ್ಪೂನ್ ಆಯಿಲ್ಗೆ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನೀವು ನೋಡ್ತಿರ್ಬೋದು, ಒಂದು ಆಲ್ರೆಡಿ ಬಿಸಿ ಇದೆ, ಅದು ಬಿಸಿ ಮಾಡ್ಕೊಂಡಿರೋ ಆಯಿಲ್ಗೆ ಕಾಶ್ಮೀರಿ ಚಿಲ್ಲಿ ಪೌಡರ್ನ ಒಂದು ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಗ್ರೇವಿಗೆ ಆ್ಯಡ್ ಮಾಡ್ತಿದ್ದೀನಿ. ಆ ಇದೇನಕ್ಕೆ ಆ್ಯಡ್ ಮಾಡಬೇಕು ಅಂದರೆ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಕಾಶ್ಮೀರಿ ಚಿಲ್ಲಿ ಏನು ಖಾರ ಇರೋದಿಲ್ಲ, ಸೊ ಕಲರ್ ಬರುತ್ತೆ ಅಷ್ಟೇ. ಸೊ ನಾನು ಕಲರ್ಗೋಸ್ಕರನೇ ಇದನ್ನು ಪ್ರಿಫರ್ ಮಾಡ್ತಿದ್ದೀನಿ. ಸೊ ನಿಮಗೂ ಇದು ಕೂಡ ಆಪ್ಷನಲ್, ಇದಾಗಿರ್ಬೋದು ಕಾಶ್ಮೀರಿ ಚಿಲ್ಲಿ ಪೌಡರ್ ಆಗಿರ್ಬೋದು ಮತ್ತು ಮಿಲ್ಕ್ ಕ್ರೀಮ್ ಆಗಿರ್ಬೋದು, ಇವೆರಡು ಆಪ್ಷನಲ್ಲು. ಹಾಕ್ಕೊಂಡ್ರೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅವಾಯ್ಡ್ ಮಾಡಿ. ಸೊ ನಾನು ಹಾಕಿ ಇಲ್ಲಿ ಚೆನ್ನಾಗಿ ಗ್ರೇವಿ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಸೊ ಲಾಸ್ಟ್ಗೆ ಡೆಕೋರೇಷನ್ ಆಗಿ ಒಂದು ಫ್ಲೇವರ್ ಆಗಿ ನಾನು ಕೊತ್ತಂಬರಿನ ಪುಡಿ ಮಾಡಿರೋದನ್ನು ಹಾಕ್ತಿದ್ದೀನಿ. ಇಲ್ಲಿ ನುಣ್ಣಗೆ ಕೊಯ್ಕೊಂಡಿದ್ದೀನಿ. ಸೊ ಅದನ್ನು ಮೇಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಸೊ ಈಗ ಇದನ್ನು ಸರ್ವ್ ಮಾಡಿಕೊಂಡು ನೋಡೋಣ ಹೇಗೆ ಟೇಸ್ಟ್ ಹೆಂಗಿರುತ್ತೆ ಅಂತ.
ಇದನ್ನು ನೀವು ಬೇ ಚಪಾತಿಗೆ ಟ್ರೈ ಮಾಡಿ, ರೋಟಿಗೆ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕಂಪಲ್ಸರಿ ಇದು ಮಾಡಿ, ಒಂದ್ಸಲ ಮಾಡಿ ಕಮೆಂಟ್ಸಲ್ಲಿ ತಿಳಿಸಿ ಹೇಗಿತ್ತು ಅಂತ. ವೆರಿ ಈಸಿ ರೆಸಿಪಿ, ತುಂಬ ಟೈಮ್ ತೊಗೊಳಲ್ಲ, ತುಂಬ ಬೇಗ ಮಾಡ್ಬೋದು. ಒಳ್ಳೆ ಪ್ರೋಟೀನ್ ಭರಿತವಾದ ಪನ್ನೀರ್ ಆಗಿರೋದ್ರಿಂದ ಸೊ ನೀವು ಡೆಫಿನೆಟ್ಲಿ ಯೂಸ್ ಮಾಡಿ. And thank you, thank you so much for seeing this video.